ವರದಿ Prashant S Nagnuri.
Public network T V Karnataka.
ಅದೇ ಡೈರೆಕ್ಟರ್ ವಶ ಆಯ್ತು ಅಷ್ಟೇ.
ಅಲ್ಲ, ಅದು ಪ್ಯಾನಲ್ ಚೇಂಜ್ ಆಯ್ತು, ಅಲ್ಲಿ ರೂಲಿಂಗ್ ಪ್ಯಾನಲ್ ಚೇಂಜ್ ಆಯ್ತು.
ಜೆ ಜೆ ಆಪರೇಷನ್ ಅಂತ
ಯಾರು ಯಾರಿಗೆ ಯಾರು ನಮ್ಮದು ಇಲ್ಲ, ಜೊಲ್ಲೆ ಅವ್ರದ್ದು ಇಲ್ಲ, ಕತ್ತೆಗಳಿಲ್ಲ, ಯಾರು ಅವರವರ ಬಂಡಾಯ ಅದಾರ, ಬಂಡಾಯದ ಹತ್ತು ಜನ ಮಾಡ್ಕೊಂಡಾರ, ಯಾವ ಗುಂಪು ಇಲ್ಲ.
ಹೋದ ವರ್ಷ
ಅದೇನು ಜನಪ್ರತಿನಿಧಿಗಳ ಗುಂಪು ಅಷ್ಟೇ ಅದು.
ಈ ಡಿ ಸಿ ಸಿ ಬ್ಯಾಂಕ್ ಆದ್ಮ್ಯಾಗ ಒಮ್ಮೆ ಎಲ್ಲ ಚೇಂಜ್ ಆಗತ್ತೆ.
ಇಲ್ಲ ಇಲ್ಲ, ಆ D C C bank Sira sugar factory ಕತಿ ಬೇರೆ, ಇದು ಈ ಸ್ಟೋರಿನ ಬೇರೆ ಅದು. ಅವ್ರು ತಮ್ಮ ಸಮಸ್ಯೆ, ನಮ್ಮ ಕೆಲಸ ಆಗ್ತಾ ಇಲ್ಲ ಕಾರಣಕ್ಕಾಗಿ ಅವರೆಲ್ಲರೂ ಒಂದಾಗಿ ಮಾಡಿದ್ರೆ ಇದಕ್ಕೆ ಯಾರ್ದು ಸಪೋರ್ಟ್ ಇಲ್ಲವೇ ಇಲ್ಲ.
ಜೆ ಜೆ ಆಪರೇಷನ್ ಅಂತ.
ಇದಕ್ಕೇನು ಯಾವುದೂ ಇಲ್ಲವೇ ಇಲ್ಲ.
ಸರ್, ಮೈಸೂರು ಶಾಂತಿ ಸೂಪ್ ರಾಯಭಾರಿ ವಿಚಾರವಾಗಿ ಬೇರೆ ಕನ್ನಡ ನಟರು ಯಾರು
ಏ
ಸರ್, ಇನ್ನ
ಸಿಗ್ಬೇಕು
ಅದೆಲ್ಲ ಗೊತ್ತಿಲ್ಲ, ಇಲ್ಲ ಅದು ಯಾರು ಏನು ಅದು ಏನು ಕೇಳ್ಬೇಡಿ, ನಮಗೇನು ಗೊತ್ತಿಲ್ಲ ಯಾರು
ಬೆಳಗಾವಿ sir
ಅಲ್ಲ, ಸರ್ಕಾರ ಯಾಕೆ ಕನ್ನಡ ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ?
ನಮ್ಮ ಅಲ್ಲಿ ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಮಾಜಗಳಾರ ಯಾರು ಅಡ್ವರ್ಟೈಸ್ ಮಾಡೋರು ಏನು ಅದು.
ಕ- ಕನ್ನಡ
sir
sir, ಈಗ
ಕಲಾವಿದ
sir Belagavi D C ಕಚೇರಿ
academic year ಚಾಲೂ ಆಗ್ತಾ ಇದೆ. ಸ್ಕೂಲ್ಗಳು P W D ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ, ಈಗೇನ್ ಪರಿಸ್ಥಿತಿ ಇದೆ?
ಅವ್ರು ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ತಾರೆ, ರಿಪೇರ್ ಮಾಡಿಸ್ಲಿಕ್ಕೆ ಬರೋಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
ಸರ್, ಬೆಳಗಾವಿ ಡಿ ಸಿ ಕಚೇರಿ ಹೊಸದಾಗಿ ಮಾಡ್ಬೇಕಂತೇಳಿ ಸುಮಾರು ಕೋಟಿ ಅನುದಾನ ಅದು ವಾಪಸ್
ಅದು ಆಗಿದ್ರಲ್ಲ, ಈಗಾಗಲೇ ಐವತ್ತೈದು ಕೋಟಿ ಸ್ಯಾಂಕ್ಷನ್ ಮಾಡಿದೆ. ಅದು ನವೆಂಬರ್ ಅಥವಾ ಅಕ್ಟೋಬರ್ದಲ್ಲಿ ಸಿ ಎಂ ಅವರಿಂದ ಅದು ಮತ್ತು ನಮ್ಮ ಮೇಲು ಸೇತುವೆ.
ಐನೂರು ಕೋಟಿ ರೂಪಾಯಿ ವಾಪಸ್ ಹೋಗಿದೆ.
ಏ ಇಲ್ಲ, ಐವತ್ತು ಕೋಟಿ ಇಲ್ಲ, ಇದ್ದಿದ್ದೇ ಐವತ್ತೈದು ಕೋಟಿ.
ಐವತ್ತೆಂಟು ಕೋಟಿ ರೂಪಾಯಿ.
ನಾವು ಕೇಳಿದ್ದು ಎರಡು ನೂರು ಕೋಟಿ, ಅದನ್ನ ಒಂದೇ ಕಾಂಪ್ಲೆಕ್ಸ್ ಮಾಡಲಿಕ್ಕೆ ಐವತ್ತೈದು ಕೊಡೋದ್ರಿಂದ ಅದನ್ನು ರಿಸ್ಟ್ರಿಕ್ಟ್ ಮಾಡಿದ್ವಿ, ಸೀಮಿತ ಮಾಡಿದ್ವಿ. ಮೂರು ಹಂತದಲ್ಲೇ ಮಾಡ್ತೀವಿ.
ಕೋವಿಡ್ ಬಗ್ಗೆ ಮುಂಜಾಗ್ರತೆ.
ಸರ್, ಈಗ ನೀವು ನೀವು ಉದ್ದೇಶ ಬೇರೆ ಸರ್ ಮೊದ್ಲು, ಅಂದ್ರೆ ಡಿ ಹಳೆ ಡಿ ಸಿ ಆಫೀಸ್ ಒಂದೇ ಮಾಡ್ಕೊತ ಹೋಗಿ
ದೊಡ್ಡ ಹಾ ಒಂದೇ ಇದ್ರ ಸ್ಟೋರ್ನಲ್ಲಿ ಸಿಗ್ಬೇಕಂತ
ಅಲ್ಲ, ಅಷ್ಟು ದುಡ್ಡು ಕೊಡ್ಲಿಕ್ಕೆ ರೆಡಿ ಆಗಿಲ್ಲ ಅವ್ರು. ಎಲ್ಲರಿಗೂ ನಾವು ಇಷ್ಟ ಕೊಟ್ಟಿವಿ ಎಲ್ಲ ಜಿಲ್ಲೆಗೆ, ನಿಮ್ಗೆ ಎರಡು ನೂರು ಕೊಡೋಕ್ಕಾಗೋಲ್ಲ ಅನ್ನೋದ್ರಿಂದ ನಾವು ಅದನ್ನು ಮೂರು ಭಾಗ ಮಾಡಿದ್ವಿ. ಈ ಸಾರಿ ತಗೋತೀವಿ, ಮತ್ತೆ ಮುಂದೆ ತಗೋತೀವಿ.
ಬಟ್ ಏನಾಗಲ್ಲ ಸರ್, ಅದ ನಿಮ್ಮ ಉದ್ದೇಶ ಬೇರೆ ಸರ್ ಮೊದ್ಲು, ಅಂದ್ರೆ ಈಗ ಪೂರ್ತಿ ಒಂದೇ ಕಾಂಪ್ಲೆಕ್ಸ್ ಆಗ್ಬೇಕಂತ ಹೇಳಿ.
ಅಂದ್ರೆ ಇಲ್ಲಿ ಈ- ಈಗ ಎಲ್ಲಿ ಪ್ಲೇಸ್
ಅಲ್ಲ, ಒಂದೇ ಮಾಡ್ಬೇಕಂತಿತ್ತು, ಅಷ್ಟು ಅವಶ್ಯಕತೆ ಇಲ್ಲ ಅಂತಾರೆ. ಬೇರೆ ಇಲಾಖೆಗೆ ನೀವು ನಮ್ಗೆ ಕೊಡ್ಲಿಕ್ಕೆ ಆಗೋಲ್ಲ ಆ ರೆವೆನ್ಯೂಯಿಂದ, ಅವ್ರವ್ರ ಇಲಾಖೆ ದುಡ್ಡು ಅವ್ರು ಕಟ್ಟಬೇಕು. ನಮಗೆ ಎಷ್ಟು ಸೀಮಿತ ಇದೆ ಅಷ್ಟು ಕೊಟ್ಟಿದ್ದಾರೆ. ಸೊ ಈಗ ಅಷ್ಟಕ್ಕೆ ಮಾಡೋಣ, ಯಾಕಂದ್ರೆ ಅದು ಅಷ್ಟು ಒಳ್ಳೇದಾಗ್ತದೆ.
ಸರ್, ಈಗ ಈ ನಮ್ದು ನ್ಯಾಷನಲ್ ಹೈವೇ ಈ ಹಿರೇಬಾಗೇವಾಡಿ ಭಾಗದಲ್ಲಿ ಸಾಕಷ್ಟೇ ಅಪಘಾತಗಳಾಗ್ತಾ ಇದಾವೆ ಸರ್.
ಹ್ಞೂ
ಆ ಘಾಟಲ್ಲಿ ಸರಿಯಾದಂತ ರೀತಿಯಲ್ಲಿ ತಿರುವುಗಳ ಸೂಚನೆಗಳಿಲ್ಲ, ಲೈಟಿಂಗ್ ವ್ಯವಸ್ಥೆ ಇಲ್ಲ.
ಹೌದು,
ಆ, ಪ್ರತಿ ಸರಿನೂ ಸ- ಬಸ್ಗಳ ಅಪಘಾತ ಆಗ್ತಾ ಇದಾವೆ,
ಸನ್ನೆ
ಅವ್ರದ್ದು ಯಾಕಂದ್ರೆ ಅವ್ರಿಗೆ ಹೇಳ್ಬೇಕಾಗ್ತದೆ.
ಸರಣಿ ಅಪಘಾತಗಳಾಗ್ತಾ ಇದಾವೆ ಸರ್. ವಾರದಲ್ಲಿ ಒಂದ್ ಎರಡ್ ಮೂರ್ ದಿನ ಮಳೆ ಆದ್ರಂತೂ ಕಂಟಿನ್ಯೂ ಆಗ್ತಾವೆ ಸರ್.
ಈ ಹಲಗ ಮತ್
ನ್ಯಾಷನಲ್ ಹೈವೇದವ್ರು ಕರ್ತೀವಿ, ಅವ್ರು ಬರ್ತಾರೆ ಇರ್ತಾರೆ ಹದಿನೈದು ದಿವ್ಸಕ್ಕೊಮ್ಮೆ ನಮ್ಮ ಕಡೆ ಡಿ ಸಿ ಅವ್ರ ಕಡೆ. ಸೊ ಅದ್ರ ಬಗ್ಗೆ ಪ್ರಿಕಾಷನ್ ತೊಗೊಳಕ್ಕೆ ಹೇಳಿ, ಯಾಕಂದ್ರೆ ಈಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ಈಗ ಆಗೋದ್ರಿಂದ ಇನ್ನೂ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾವೆ.
ನಿನ್ನೆ ನಾಲ್ಕು ಬಂದಾಗಿತ್ತು ಸರ್ ರಾಷ್ಟ್ರೀಯ ಹೆದ್ದಾರಿ ಒಂದು ಲಾರಿ ಬಂದು
ಸರಣಿ ಅಪಘಾತ ಆಗಿದೆ ಸರ್.
ಅದಕ್ಕೆ ಇಮಿಡಿಯೇಟ್ ಅವರು ಅದನ್ನೆಲ್ಲ ತಂದು ಅದು ಎತ್ತುವಂಥ ಕೆಲಸ ಫಾಸ್ಟ್ ಆಗಬೇಕಲ್ಲ, ಲೇಟ್ ಆಗೋದ್ರಿಂದ ಆಗಿರ್ಬೋದು.
ಕಂಟಿನ್ಯೂ ವಾರದಲ್ಲಿ ಒಂದ್ ಎರಡು ಮೂರು ದಿನ ಆಗ್ತಾ ಇದೆ ಸರ್.
ಮಣ್ಣು ತುಂಬಿದ ಲಾರಿ ಸರ್, ನಾಲ್ಕು ತಾಸು ಬಂದಿದೆ.
ನೋಡೋಣ, ಈ ಸಾರಿ ಅವ್ರಿಗೆ ಜಾಸ್ತಿ ಪ್ರಿಕಾಷನ್ ತೊಗೊಳಕ್ಕೆ ಹೇಳ್ತಾರೆ ಅವ್ರಿಗೆ ನ್ಯಾಷನಲ್ ಹೈವೇದವ್ರಿಗೆ.
ಮತ್ತೆ ಇಲ್ಲಿ ಕೆಲಸ ನಡೀತಾ ಇದೆ, ಅದು ಸರ್ವಿಸ್ ರೋಡಲ್ಲಿ ತಗ್ಗು ಗುಂಡಿ ಬಿದ್ದರೂ ಕೂಡ ತೆಗೆದು ನೋಡೋದು ಸರ್.
ಯಾವುದ್ರೆ
ಈ ಕಡೆ ನಮ್ದು ಬೆಳಗಾವಿಯಿಂದ ನಿಪ್ಪಾಣಿ ಕಡೆ ಸರ್ ಕೆಲವೊಂದಿಷ್ಟು ಈಗ ಮಳೆ ಸ್ಟಾರ್ಟ್ ಆಗಿದೆ, ತಗ್ಗು ಗುಂಡಿ ಬಿದ್ದಿದೆ, ಅಟ್ಲೀಸ್ಟ್ ಅದನ್ನ ಮುಚ್ಚುವಂತದ್ದು ಸರ್, ಮಣ್ಣು ಬಿಟ್ಟು ಅಥವಾ.
ಹೌದೌದು ಹೇಳಿದ್ವಿ ನಾವು ಈಗಾಗಲೇ ಹೇಳಿದ್ವಿ, ಕೆಲವು ಕಡೆ ಹೇಳಿದ ಮ್ಯಾಗ ಸ್ವಲ್ಪ ಕಡೆ ರಿಪೇರಿ ಮಾಡಿದಾರೆ ಲಾಸ್ಟ್ ಟೈಮು. ಈಗ ಕೂಡ ಹೇಳ್ತೀವಿ, ಮತ್ತೆ ಹೇಳ್ತೀವಿ.
ಸರ್, ರಾಜ್ಯದಲ್ಲಿ ಮತ್ತೆ ಕೋವಿಡ್ ಪ್ರಕರಣಗಳು.